ಪಾಪ ಈ ಚನ್ನಪಟ್ಟಣದಲ್ಲಿ ನಾವೇನೋ ಕೆಲಸನೇ ಮಾಡಿಲ್ವಂತೆ ಈಗ ಬಂದವರಲ್ಲಿ ಕೆಲಸ ಮಾಡೋಕ್ಕೀಗ ನಮ್ಮ ಉಪಮುಖ್ಯಮಂತ್ರಿಗಳು ಒಂದು ಕೆರೆ ತುಂಬಿಸ್ಲಿಲ್ಲ ಚನ್ನಪಟ್ಟಣದೊಳಗೆ. ಈಗ ಇಲ್ಲೂ ಒಂದು ಕೆರೆ ನೀರು ತುಂಬಿಸ್ಲಿಲ್ಲ ಯಾವುದಕ್ಕೂ. ತಮಿಳ್ನಾಡಿಗೆ ಮೊನ್ನೆ ತಮಿಳ್ನಾಡವ್ರು ಬಂದಾಗ ಹೇಳ್ತಾರೆ ನನ್ನ ಕಚೇರಿ ಡೆಲ್ಲಿಲಿ, ಸಾರ್ ನಾವು ಇವತ್ತು ಖುಷಿಯಾಗಿದ್ದೀವಿ, ಮೆಟ್ಟೂರು ಜಲಾಶಯ ತುಂಬಿ ಲಕ್ಷಾಂತರ ಕ್ಯೂಸೆಕ್ಸ್ ನೀರು ಸಮುದ್ರಕ್ಕೆ ಹೋಯ್ತು ಸರ್ ಅಂತ ಹೇಳ್ತಾರೆ.
ಪುನಃ ಇವತ್ತು ಹೋಗ್ತಾ ಇರೋದಲ್ಲಿ ಒಳಗೆ.
ಇದು ನಮ್ಮ ರಾಜ್ಯದ ರೈತರ ಪರವಾಗಿ ಎಷ್ಟು ಮಟ್ಟಿಗಿದ್ದೀರಿ, ಎಷ್ಟು ಮಟ್ಟಿಗಿದ್ದೀರಿ ಸರ್ಕಾರ?
ಜಲಪಾತೋತ್ಸವ ಡ್ರಾ ಮಾಡಿರೋದು ನೀರದು. ಇವತ್ತು ಡ್ರಾ ಮಾಡೋದು.
ಮಳೆಗಾಲದಲ್ಲಿ ಕೆರೆ ಕಟ್ಟೆಗಳು ತುಂಬಿಸಿದ್ರೆ, ಮಳೆ ಇಲ್ಲ ಇಲ್ಲಿ, ಆ್ಯಕ್ಚುಲಿ ಕೆರೆ ತುಂಬಿಲ್ಲ ಇವತ್ತೂ ಹಲವಾರು ಭಾಗದಲ್ಲಿ, ಜಲಾಶಯ ತುಂಬಿರ್ಬೋದು, ಹಲವಾರು ಕೆರೆಗಳಿಗೆ ನೀರು ಬಂದಿಲ್ಲ ಮಳೆನಲ್ಲಿ.
ಸ್ಟಾಕ್ ಮಾಡಿಲ್ಲ, ಹೋಗ್ತಾ ಇರ್ತವೆ.
ಮೊದಲೇ ನೀರು ತುಂಬಿಸಿದ್ರೆ ದನಕರುಗಳಿಗೆ ಜನಕ್ಕೆ ಒಂದು ನೆಮ್ಮದಿ ಜೀವನ ಮಾಡೋಕ್ಕಾಯ್ತಿರ್ಲಿಲ್ವ? ಸೆಪ್ಟೆಂಬರ್ ತಿಂಗಳು ಮುಗಿತಾ ಬಂತು, ಮಳವಳ್ಳಿ ಭಾಗದಲ್ಲಿ ಇವತ್ತು ಇನ್ನೂ ನೀರು ಕೊಟ್ಟಿಲ್ಲ.
ನಾಟಿ ಆಗಿಲ್ಲ.
ನಾನು ನಿನ್ನೆ ದಿನ ಚೀಫ್ ಇಂಜಿನಿಯರ್ಗೆ ಎಚ್ಚರಿಕೆ ಕೊಟ್ಟಿದ್ದೇನೆ, ಇನ್ನೊಂದು 3-4 ದಿವಸದಲ್ಲಿ ಸೆಟ್ರೇಟ್ ಮಾಡದೇ ಇದ್ದರೆ ನಾನೇ ಬೀದಿಗೆ ಇಳಿತೀನಿ ಅನ್ನೋದು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಗೇಟ್ ಎತ್ತಬೇಕು ಅಂದರೆ ನಾವೇ ಬರ್ತೀವಿ.
ಗೇಟ್ ಎತ್ತು.
ಪಾಪ ಅವ್ರು ಹೇಳೋರಲ್ಲ, ಕುಮಾರಸ್ವಾಮಿಗೆ ಓಟ್ ಹಾಕಿದ್ದೀರಿ ಅಲ್ಲೇ ಆಗಿ ನೀರು ಬಿಡಿಸ್ಕೊಳ್ಳಿ ಅಂತೇಳಿ. ನಾವೇ ನೀರು ಗಂಟೆ ಕೆಲಸ ಮಾಡಬೇಕು ಅಂದ್ರೆ ಅದಕ್ಕೂ ತಯಾರು ಮಾಡ್ತೀವಿ ಈಗ.
Thank you.